ಇತಿಹಾಸ ಕಾಲದಿಂದನೂ ಚುಂಚನಕಟ್ಟೆ ಜಾತ್ರೆ ನಡೆಯುವಾಗ ಯಾವುದೇ ಬೇರೆ ಜಾತ್ರೆಗಳು ನಡೀತಿರ್ಲಿಲ್ಲ ಕರ್ನಾಟಕದಲ್ಲಿ.
ಹಾ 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 ಹೌದು ಹೌದು.
ಆದ್ರೆ ಈ ಸತಿ ಉದ್ದೇಶಪೂರ್ವಕವಾಗಿ ನನ್ನ ಹೆಸರು ಬೆಳೆಸ್ಬೇಕು, ನನ್ನ ಹೆಸರು ಬೆಳೆಸ್ ಅವ್ರು ಇರಕ್ಕಲ್ಲ, ಅವರು ಒಂದಿನ ಹೋಗದೆ ಅವರು.
ಹ್ಮ್ ಹ್ಮ್ ಹಾ ಹಾ
ಆದ್ರೆ ಜಾತ್ರೆ ಇದ್ದೇ ಇರ್ತದೆ. ಹದಿನಾರಕ್ಕೆ ರಥೋತ್ಸವ.
ಹದಿನಾರಕ್ಕೆ ರಥೋತ್ಸವ.
ರಥೋತ್ಸವ ಹದಿನಾರು.
ಸಾಮಾನ್ಯವಾಗಿ ಹದಿನೈದರಿಂದ ಹದಿನಾರಕ್ಕೆ ರಥೋತ್ಸವ ಯಾವಾಗ್ಲೂ ಬೀಳ್ತಾ ಇರ್ತದೆ.
ಹೌದೌದು, ಮಾರನೆಗೆ.
ಸಂಕ್ರಾಂತಿ ಆದ ಮಾರನೆಗೆ ಅಲ್ವಾ?
ಹೌದೌದು
ದನಗಳ ಜಾತ್ರೆಗಳನ್ನ ನಾವು ನೋಡ್ತಾ ಬಂದು ಸಾಕಷ್ಟು ದನಗಳ ಕಡೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಸರ್?
ಹೌದು
ಆತ್ಮೀಯ ರೈತ ಬಂಧುಗಳೇ, ಇದು krushivichara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ರೈತ ಮಿತ್ರರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ನಾನು mysore ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಪ್ರವಾಸ ತಾಣಗಳಲ್ಲಿ ಒಂದಾದ ಚುಂಚನಕಟ್ಟೆ ಜಾತ್ರೆಗೆ ಆಗಮಿಸಿದ್ದೇನೆ. ಬನ್ನಿ, ದನಗಳ ಜಾತ್ರೆಯ ಸೊಬಗನ್ನು ಸವಿಯೋಣ.
ಎಷ್ಟು ವರ್ಷದಿಂದ ನೀವು ಜ- ದನಗಳನ್ನ ಕಟ್ತಾ ಇದ್ದೀರಾ?
ಸರ್, ಅದೇ ತಾತ ಅವ್ರು ಕಟ್ತೀರಿ, ನಮ್ಮ ತಂದೆಯವ್ರು ಕಟ್ತೀರಿ, ನಾವು ಕಟ್ತಾ ಇದೀವಿ.
ಹಾ
ಹೆಚ್ಚು ಕಮ್ಮಿ ನಾವೊಂದು ಇಪ್ಪತ್ತು ವರ್ಷದಿಂದ ಕಟ್ತಾ ಇದೀವಿ ಇಲ್ಲಿ ದನಗಳನ್ನ.
ಸರಿ.
ಅಂದ್ರೆ ಈ ಸತಿ ತುಂಬಾ ಲಾಸ್ ಎಲ್ಲ ಐತೆ ರೈತರುಗಳಿಗೆಲ್ಲರೂ. ಭಾರಿ ವ್ಯವಹಾರ ನಡೀತದೆ ನಡೀತದೆ ಅಂದ್ಬಿಟ್ಟು ಮೂರ್ ಮೂರ್ ಜೊತೆ ನಾಲ್ಕು ಜೊತೆ ತಗೊಂಡಿದ್ರು.
ಹಾ
ಹಂಗಾಗಿ ಈ ಸತಿ ಎಲ್ಲವ ಲಾಸ್ ಅಲ್ಲ ಅವ್ರೆ ರೈತರುಗಳು.
ಹ್ಮ್
ಈ ಸಪ್ಲಂ ಜಾತ್ರೆಯ ಯಾರೋ ಉದ್ದೇಶಪೂರ್ವಕವಾಗಿ ಚುಂಚನಕಟ್ಟೆ ಜಾತ್ರೆ ಕೆಡಿಸ್ಬೇಕು ಅನ್ನೋ ಉದ್ದೇಶಪೂರ್ವಕದಿಂದಲೇ ಅವರು ಮಾಡಿ ರೈತರುಗಳಿಗೆ ಭಾರಿ ನೋವು ಉಂಟು ಮಾಡಾರೆ.
ಹಾ ಹಾ
ಈ ಬ- ಬೆಳ ಉತ್ತರ ಕರ್ನಾಟಕ ಭಾಗದವರೆಲ್ಲವ ಇಲ್ಲಿ ಚುಂಚನಕಟ್ಟೆ ಜಾತ್ರೆಯಲ್ಲಿ ದನಗಳನ್ನ ತಗೊಳಕ್ಕೆ ಅಂತ ಬಂದವರು ಇಲ್ಲಿ ತಗೊಳ್ಳೋದಲ್ಲೇ ಎಲ್ಲ ಸಪ್ಲಂ ಹೊಂಟೋದ್ರು.
ಹಾ ಹಾ ಹಾ
ಹಂಗಾಗಿ ಇಲ್ಲಿ ನಮ್ಮ ಈ ಸತಿ ಚುಂಚನಕಟ್ಟೆ ಜಾತ್ರೆ ಸ್ವಲ್ಪ ವ್ಯವಹಾರ ಕೀಳ್ಮಟ್ಟಕ್ಕೆ ಬಂದೈತೆ.
ಹ್ಮ್
ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡ್ಬೇಕೆ ಮಾಡ್ಬೇಡಿ ಅಂದ್ಬಿಟ್ಟು ಈ ಮಾ ಯಾರು ಉದ್ದೇಶಪೂರ್ವಕವಾಗಿ ಮಾಡಾರೆ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ ಅವ್ರನ್ನ, ಈ ರೀತಿ ಮಾಡ್ಬೇಡಿಯಪ್ಪ. ಚುಂಚನಕಟ್ಟೆ ಜಾತ್ರೆ ಇತಿಹಾಸ ಕಾಲದಿಂದನೂ ಚುಂಚನಕಟ್ಟೆ ಜಾತ್ರೆ ನಡೆಯುವಾಗ ಯಾವುದೇ ಬೇರೆ ಜಾತ್ರೆಗಳು ನಡೀತಿರ್ಲಿಲ್ಲ ಕರ್ನಾಟಕದಲ್ಲಿ.
ಹಾ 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 ಹೌದು ಹೌದು.
ಆದ್ರೆ ಈ ಸತಿ ಉದ್ದೇಶಪೂರ್ವಕವಾಗಿ ನನ್ನ ಹೆಸರು ಬೆಳೆಸ್ಬೇಕು, ನನ್ನ ಹೆಸರು ಬೆಳೆಸ್ ಅವ್ರು ಇರಕ್ಕಲ್ಲ, ಅವರು ಒಂದಿನ ಹೋಗದೆ ಅವರು.
ಹ್ಮ್ ಹ್ಮ್ ಹಾ ಹಾ ಖಂಡಿತ ಖಂಡಿತ.
ಆದ್ರೆ ಜಾತ್ರೆ ಇದ್ದೇ ಇರ್ತದೆ ಅಲ್ವ್ರಾ?
ಹಾ
ಹಂಗಾಗಿ ಅವ್ರನ್ನ ನಾವು ನೀವು ಮಾಡಿ ನಿಮ್ಮ ಹೆಸರನ್ನು ಮಾಡ್ಕೊಳ್ಳಿಯಪ್ಪ, ನೀವು ಬ್ಯಾಡಿ ಅನ್ನಕ್ಕಲ್ಲ ನಾವು.
ಹಾ ಹ್ಮ್
ಆದ್ರೆ ಈ ಚುಂಚನಕಟ್ಟೆ ಜಾತ್ರೆ ಮಾಡುವಾಗ ಆ ರೀ- ಈ ರೀತಿ ಮಾಡ್ಬೇಡಿ ಯಾರು.
ಹಾ ಹಾ ಸರಿ, ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿಲ್ಲ ಅಣ್ಣ.
ತಮ್ಮಲ್ಲಿ ಸರ್ ಮನೋಹರ ಅಂತ ಅಂದ್ಬಿಟ್ಟು ಚುಂಚನಕಟ್ಟೆನೆ ನಾವು.
ನೀವು ಚುಂಚನಕಟ್ಟೆ ಮೂಲತಃ ಚುಂಚನಕಟ್ಟೆ ಅವರೇ?
ಚುಂಚನ ಮೂಲತಃ ಚುಂಚನಕಟ್ಟೆಲೆ ನಮ್ದು ಮನೆ.
ಹಾ ಒಟ್ಟಲ್ಲಿ ಇದು ನೀವು ನೀವು ಕಂಡಂಗೆ ನೀವು ಚ- ಈ ಬಾಲ್ಯದಿಂದನೂ ನೋಡ್ಕೊ ಬಂದಿದ್ರಿ, ಯಾವ ತರ ಜಾತ್ರೆ ಅನ್ನಿಸ್ತಾ ಇದೆ ನಿಮ್ಗೆ ಸರ್ ಇವತ್ತು ಈ ವರ್ಷ?
ಹ್ಮ್ ಹೌದೌದು, ಅದೇ ಹೇಳಿದ್ವಲ್ಲ, ಈ ವರ್ಷ ತುಂಬಾ ಕೀಳ್ಮಟ್ಟಕ್ಕೆ ಬಂದೈತೆ ಜಾತ್ರೆ.
ಹಾ ಅಲ್ಲ, ಈಗ ಕೆಲವರ ಒಪಿನಿಯನ್ ಪ್ರಕಾರ ಈ ವರ್ಷ ತುಂಬಾ ದನಗಳು ಬಂದಿದ್ದು ಅಂತ ಕೇಳ್ಪಟ್ಟೆ.
ಹಾ ಹೌದು ಹೌದು ಹೌದು.
ಹಾ ಹಾ
ಈಗ ಇವರು ನಮ್ಮ ಸ್ನೇಹಿತರು ರಾಘವೇಂದ್ರ ಅಂತ ಅಂದ್ಬಿಟ್ಟು ಸಾಲಿಗ್ರಾಮದವರು, ಚ- ಚುಂಚನಕಟ್ಟೆ ಜಾತ್ರೆ ಚ- ಭಾರಿ ಚೆನ್ನಾಗಿ ನಡೀತದೆ ಅಂತ ಅಂದ್ಬಿಟ್ಟು ಐದ್ ಜೊತೆ ದನ ತಂದಿರು.
ಹಾ ಹಾ
ಅದ್ರಲ್ಲಿ ಈಗ ಮೂರ್ ಜೊತೆ ವಾಪಸ್ ಹೋಯ್ತಾವೆ, ಎರಡ್ ಜೊತೆ ಮಾರೋರು ಅಷ್ಟೇ.
ಹಾ ಹಾ
ಅದ್ರಲ್ಲೂ ಇಪ್ಪತ್ ಇಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡ್ ಕೊಟ್ಟರೆ. ಒಂದೊಂದ್ ಜೊತೆ ದನಿನಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಬಿಟ್ಟು ಕೊಟ್ಟವ್ರೆ.
ಹಾ ಹಾ
ಅದೇ ಈಗ ಏಟ್ ಬೀಳ್ತಲ್ಲ, ಹಿಂಗಾಗಿ ಹಿಂಗ ಈ ರೀತಿ ಆಯ್ತಲ್ಲ, ಆ ಉದ್ದೇಶದಿಂದ ಹಿಂಗ್ ಮಾಡಾರೆ. ಅದಕ್ಕೆ ಯಾರೋ ಹೆಸರು ಮಾಡ್ಕೊಳಕ್ಕೆ ಚುಂಚನಕಟ್ಟೆ ಜಾತ್ರೆ ನೀವೆಲ್ಲ ನಿಮ್ಮಂತರ ಎಷ್ಟೇ ಜನ ಬಂದ್ರು ಕೆಡ್ಸಕ್ಕಂತೂ ಆಗೋದಿಲ್ಲ, ಅದಂತೂ ಸತಸಿದ್ಧ.
ಹಾ ಹಾ ಹ್ಮ್ ಹಾ ಹಾ
ಆದ್ರೆ ಈ ರೀತಿ ಮಾಡ್ಬೇಡಿ ನೆಕ್ಸ್ಟ್ ಮುಂದಿನ ದಿನ.
ರಾಘವೇಂದ್ರ ಅಂದ್ಬಿಟ್ಟು saligrama.
ಹಾ
ಪ್ರತಿ ವರ್ಷ ನಡೀತಿದ್ದ ಜಾತ್ರೆಗಿಂತ ಈ ವರ್ಷ ಒಂದ್ ಐನೂರು ಆರ್ನೂರು ಜೊತೆ ಹೆಚ್ಚಾಗಿ ಸೇರಿದೆ ಸರ್ ದನ.
ಹಾ ಹಾ
ಆದ್ರೆ ವ್ಯವಹಾರ ಇದು chunchakatte ಒಂದನೇ ತಾರೀಕಿಗೆ chunchakatte ಒಂದ್ ಜಾತ್ರೆ ಬಿಟ್ರೆ ಯಾವ ಜಾತ್ರೆನೂ ಕಟ್ತಿರ್ಲಿಲ್ಲ. ಇದ್ ಮುಗಿದ್ಮೇಲೆ ಹತ್ತನೇ ತಾರೀಕಿಂದ ಸಪ್ಲಂ ಕಟ್ಟೋದು, ಅದಾದ ನಂತರ ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಮೂಗೂರ್ ಬಂಡಿ ಕಟ್ಟಿದ್ದು.
ಹಾ ಹ್ಮ್
ಹಾ
ಬೇರೆ ಬೇರೆ ಭಾಗದಲ್ಲಿ ಕಟ್ತಾ ಇದ್ರು.
ಕಟ್ತಾ ಇದ್ವು.
ಆದ್ರೆ ಈ ಸತಿ chunchanakatte ಭಾಗದಲ್ಲಿ ಕಾಂಪಿಟೇಟರ್ ಆಗಿ ಮಾಡಿದ್ದಾರೆ.
ಈ ವರ್ಷ ಸಪ್ಲಂ ಜಾತ್ರೆನ ಇದೇ ಡೇಟ್ಗೆ ಒಂದನೇ ತಾರೀಕಿಗೆ ಹಾಕಿದ್ರು. ಹೌದು, ಅದರಿಂದ ವ್ಯವಹಾರ ಸ್ವಲ್ಪ ಡಿಫರೆಂಟ್ ಆಯ್ತು.
ಹಾ
ಎರಡ್ ಮೂರ್ ಜಾತ್ರೆ ಒಂದೇ ಸರಿ ಬಿದ್ದಿದ್ರಿಂದ ಜಾತ್ರೆಗಳು ವೇರಿಯೇಷನ್ ಆಗುತ್ತೆ.
ಹಾ ಹಾ
ಕೆಲವರು ಹುಡುಗರುಗಳು mysore ಬೆಂಗಳೂರು ಸಿಟಿಲಿ ಇದ್ದಂತ ಮಕ್ಳುಗಳೆಲ್ಲ ತಂದು ಈ ಸತಿ ದನಗಳನ್ನ ಸಾಕ್ಬೇಕು ಸಾಕ್ಬೇಕು ಅಂದ್ಬಿಟ್ಟು ಎಲ್ರೂ ಹುಚ್ಚು ಬಂದು ದನಗಳನ್ನ ತಂದು ಕಟ್ಟಿದ್ರು.
ಜಾತ್ರೆ
ಹಾ
ನೀವೇ ಹೇಳ್ತೀರಿ, ನೀವು ಸಪ್ಲಂ ಜಾತ್ರೆ ಕಟ್ಸಿರೋ ನೀವೇ ಹೇಳ್ತೀರಿ
ಉದ್ದೇಶಕ್ಕಾಗಿ ದನ ತಗೊಂಡು
ಹಾ
hallikar ಉಳಿಸಿ hallikar ಬೆಳೆಸಿ ಅಂತವ. ಆದ್ರೆ ಯಾಕೆ ಈ ರೀತಿ ಮಾಡ್ತೀರಿ?
ಹಾ ಹ್ಮ್ ಹ್ಮ್ ಹ್ಮ್
ಈ ರೀತಿ ಯಾಕೆ ಮಾಡ್ತೀರಿ ಸ್ವಾಮಿ ನೀವು?
ಇದ್ ಮುಗಿದು ಒಂದ್ ವಾರ
hallikar
ಓಕೆ, ಒಟ್ನಲ್ಲಿ
ಬಂತಲ್ವಾ?
ಕಟ್ಟಿ hallikar ಬೆಳೆಸಿ ಅಂತ ಹೇಳ್ತೀರಿ.
ಒಟ್ನಲ್ಲಿ ಈ ಸಬ್ಲಮ್ ಜಾತ್ರೆ ಅಂತ ಏನಿದೆ ಆ ಜಾ ಆ ಜಾತ್ರೆಯಿಂದ ನಿಮ್ಗೆ ಇಲ್ಲಿ ಸಾಕಷ್ಟು ಹೊಡೆತ
ಸಪ್ಲಂ ಜಾತ್ರೆ ಅಂದ್ರೆ ಚುಂಚನಕಟ್ಟೆ ಹೊಡ್ತ
ಹೌದು,
ಬಿದ್ದಿದೆ ಅಂತ.
ಬಿದ್ದೈತೆ ನಿಜ, ಹೌದು.
ಹಾ
ಹ್ಮ್ ನಿಮ್ಮ ಮಾಧ್ಯಮಗಳ ಮುಖಾಂತರ ಏನಲ್ಲ, ಅವ್ರು ನೇರವಾಗಿ ಬಂದ್ರು ಬೇಕಾದ್ರೆ ಮಾತಾಡ್ತೀವಿ ನಾವ್, ಅದಕ್ಕೇನು ತೊಂದ್ರೆ ಏನಿಲ್ಲ.
ಇರ್ಲಿ ಇರ್ಲಿ, ಸಂತೋಷ. ನಾವು ಅದನ್ನ ತಿಳಿಸೋ ಪ್ರ- ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ.
ಹೌದಾ? ಮಾಡಿ ಮಾಡಿ ಎಂಟನೇ ತಾರೀಕಿಂದ ಅವ್ರು ಕಟ್ಟಿಸ್ಕೊಂಡಿದ್ರೆ
ಮಾಡ್ಬೇಕು.
ಹಾ
ಇದು ಇದು ಅದು ಎರಡು ಒಟ್ಟಿಗೆ ನಡೆಯವಲಾಗ. ಮೂರನೇ ತಾರೀಕು ಎರಡನೇ ತಾರೀಕು ಒಂದನೇ ತಾರೀಕಿಂದ ಯಾಕೆ ಮಾಡ್ಬೇಕಾಯ್ತು ನೀವು?
ಪ್ರತಿ ವರ್ಷ ಹತ್ತನೇ ತಾರೀಕಿಂದ ನಡೀತಾ ಇತ್ತು. ಈ ವರ್ಷ
ಹಾ ಹಾ
ನೀವ್ ಎಂಟನೇ ತಾರೀಕಿಂದ ಮಾಡಿರೋ,
ಒಂದನೇ ತಾರೀಕಿಂದಾನೇ ಮಾಡಿದ್ದಾರೆ.
ಎಂಟನೇ ತಾರೀಕಿಂದ ನೀವು ನಾಳೆಯಿಂದ ಶುರು ಮಾಡಿರೋ ಸಪ್ಲಂ ಜಾತ್ರೆನಾ?
ಇರ್ಲಿ.
ಆಗ ಅಲ್ಲಿ ಇಲ್ಲಿ ಎಲ್ಲ ಚೆನ್ನಾಗಿ
ಮುಂದಿನ ದಿನಗಳಲ್ಲಿ ಯಾವ ತರ ಆಗ್ಬೋದು ನಿಮ್ ಪ್ರಕಾರ?
ಸರ್ ಅದೇ ಹೇಳ್ತಾ ಇದೀವಲ್ಲ, ಈಗ ಈಗ ಸಿಟಿಲಿದ್ದಂತ ಮಕ್ಳುಗಳೆಲ್ಲ ಈ ಸತಿ ತಂದಿ ಬಾರಿ ಖುಷಿಯಾಗಿ ಮಾಡಿದ್ರು.
ಹಾ ಹಾ
ಈ ವರ್ಷ ಹಿಂಗ್ ಬೇಜಾರಾಗೈತೆ. ಅಯ್ಯ ಮುಂದಿನ ತಿಂಗಳಲ್ಲಿ ಅಯ್ಯ ನೆಲ್ಲ ದನ ಸಾಕಿನೇನಾಯ್ತಿತ್ತು ಅಂತ ಅಂದ್ಬಿಟ್ಟು
ಆಡ ಅಂತವ್ರು ಕೈ
ಕಳ್ಕೊಂಡಿದೀವಿ ಅನ್ನಂಗಾಯ್ತದೆ.
ಆ ಕೈ ಬಿಡ್ತಾರೆ. ಮಾಮೂಲಿ ನಮ್ಮ ಅಪ್ಪ ಅಮ್ಮನ ಅಂತಾರು ಯಾರು ಹಳೆಬ್ರುಗಳು, ಈಗ ನಾವು ನಮ್ಮ ವಯಸ್ಸುಗಳಲ್ಲಿ ನಾವಿರುವಂತವ್ರು ನಾವ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲವ ಮಿಷನರಿ ಪದಾರ್ಥಗಳು ಉಪಯೋಗಿಸ್ಕೊಂಡು ಈ ದನಗಳನ್ನೆಲ್ಲನೂ ಯಾರು ಸಾಕದ ಕಡಿಮೆ ಮಾಡ್ತಾರೆ. ಹಂಗ ನೀವ್ ಹೇಳ್ತೀರಿ ಎಲ್ಲೋ ಕೂತ್ಕೊಂಡು ಜೈ hallikar ಅಂದ್ಬಿಡ್ತೀರಿ, ಅದಾಗದೇ ಇರೋ ಕೆಲ್ಸ ಇಲ್ಲಿ.
ಹ್ಮ್ ಹ್ಮ್ ಈಗ ನೋಡಕ್ ಬಂದಿದೆ, ಹೇಗೆ ಹೆಂಗ ಅನಿಸ್ತೈತೆ ನಿಮ್ಗೆ?
ನೋಡಕ್ ಬಂದಿದ್ದು ಸರ್. ಏನು ಚೆನ್ನಾಗಿ ಸಾಕಿದ್ದಾರೆ.
ಹಾ,
ನಾನು ನೋಡಕ್ ಬಂದಿದ್ದು.
ಖುಷಿ ಆಯ್ತು ಅನ್ಸ್ತದ್ಯಾ? ಧನ್ಯವಾದಗಳು. ಹಾ, ಏನ್ ಜಾತ್ರೆ ನೋಡಕ್ ಬಂದ್ರಿ ಹೇಗೆ?
ಹೌದು, ದನಗಳ ಜಾತ್ರೆ ನೋಡಕ್ಕೆ ಕೆ ಆರ್ ನಗರ.
ನೀವ್ ಯಾವ್ರವ್ರು? ಹಾ, ತೊಂಡಾಳ್ನವರು.
ಕೊಂಡಾಳು.
ಸುಮ್ನೆ ನೋಡಕ್ ಬಂದಿದೆ ಹೇಗೆ?
ನೋಡಕ್ಕೆ.
ಹಾ ಹಾ, ಹೇಗೆ ಅನಿಸ್ತೈತೆ ನಿಮ್ಗೆ?
ಅದೇ ತುಂಬಾ ಕಡಿಮೆ ಆಗಿದೆ ಅನ್ಸ್ತಾ ಇದೆ ಆಗ್ಲೇ. ಜಾ ಜಾತ್ರೆ ಕಟ್ಕೊಂಡು ಲೇಟು ಅಂದ್ರೆ ಎರಡರ ಒಂದರಿಂದ ಎಂಟನೇ ತಾರೀಕಿನವರೆಗೂ ಇರುತ್ತೆ.
ಅಂದ್ರೆ ನೀವು ಬಂದಿರೋದು ಲೇಟು. ಹಾ ಹಾ
ಅದಕ್ಕೆ ನಾವು ಆಗ ಅನ್ಕೊಂಡ್ ಬಂದ್ವಿ ಇವತ್ತು. ಆ ಐದ್ರೊಳಗಡೆ.
mysore ಜಿಲ್ಲೆಯಿಂದ ಕೆ.ಆರ್.ನಗರ ತಾಲೂಕು saligrama.
ಹಾ ಹ್ಮ್ ಹ್ಮ್
ನಾವು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾವಿ.
ಹಾ
ಆ ಈ ವರ್ಷ ಭಾರಿ ಒಳ್ಳೊಳ್ಳೆ ಹೋರಿಗಳು ಬಂದಿವೆ. hallikar ಹೋರಿಗಳಲ್ಲಿ ಒಳ್ಳೊಳ್ಳೆ ಹೋರಿ ಬಂದಿವೆ.
ಹಾ ಹಾ ಹ್ಮ್ ಹಾ
ವ್ಯಾಪಾರ ಒಂದು ಸ್ವಲ್ಪ ಒಟ್ಟಿನಲ್ಲಿ ಒಂದು ಸ್ವಲ್ಪ ಡೌನ್ ಆಗಿದೆ.
ಹ್ಮ್ ಹ್ಮ್
ಆದ್ರೂ ಒಳ್ಳೊಳ್ಳೆ ಹೋರಿ, ಒಳ್ಳೊಳ್ಳೆ ಎತ್ತು ಚೆನ್ನಾಗಿದೆ, ಒಳ್ಳೆ ಪದಾರ್ಥ ಬಂದೈತೆ ಇದಪ್ಪ.
ಹಾ ಹಾ ಹಾ
ಹಾ, ಎಲ್ಲ ಜಾಸ್ತಿ ಪ್ರಯತ್ನ ಪಡ್ತಾವ್ರೆ.
ಬೆಲೆ ಬಾಳುವ ಒಂದು ಪದಾರ್ಥಗಳು ಬಂದಿದೆ, ಆದ್ರೆ ಇಲ್ಲಿ ವಿ- ಮ- ಮಾರಾಟ ಮಾಡೋಗಿರೋದು ಕಡಿಮೆ.
ಹಾ, ಬಂದಿದೆ. ಹಾ, ಸ್ವಲ್ಪ ಬೆಲೆ ಕಡಿಮೆ ಆಯ್ತು ರೈತರುಗಳಿಗೆ.
ಹಾ
ಸಾಕಿರೋದಕ್ಕೆ ಸುಖ ಸಿಕ್ನಿಲ್ಲ ಒಟ್ನಲ್ಲಿ.
ಹಾ ಲಾಭ ಸಿಕ್ಕಿಲ್ಲ ಜನಕ್ಕೆ.
ಹ್ಮ್ ಸಿಕ್ಕಿಲ್ಲ.
ಹಾ
ಸ್ವಲ್ಪ ಲಾಭ ಆಗೋರ್ಗೆ ಆಗೈತೆ, ಗಂಟು ಆಗೋರ್ಗೆ ಆಗೈತೆ.
ಹಾ. ಹಾ
ಒಳ್ಳೆ ಮಾರಾಟ ಸಿಕ್ಕಿಲ್ಲ ಒಟ್ನಲ್ಲಿ.
ಓಕೆ.
ಹ್ಮ್ ಇನ್ನೂ ಒಳ್ಳೆ ದನ ಐತೆ, ಏನ್ ಪೂರ್ತಿ ಖಾಲಿ ಆಗಿಲ್ಲ, ಇನ್ನೂ ಒಳ್ಳೊಳ್ಳೆ ದನ ಇವೆ.
ಹಾ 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 ಒಟ್ಟಲ್ಲಿ ಈ ಸತಿ ಹೆಚ್ಚು ಜ- ದನಗಳು ಬಂದಿದ್ವು ಅಂತ.
ಹಾ, ಹೆಚ್ಚು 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 ಕಮ್ಮಿ ಇಂಥ ದನ ಸೇರಿ ಹೆಚ್ಚು ಕಮ್ಮಿ ಒಂದ್ ಐದಾರು ವರ್ಷ ಆಗೈತೆ.
ಹಾ ಹಾ
ಕೊರೋನಾಕ್ಕಿಂತ ಮುಂಚೆ ಇಷ್ಟು ದನ ಸೇರಿದ್ದು, ಇಲ್ಲಿ ಅಲ್ಲಿಂದ ಈಚೆಗೆ ಇಷ್ಟು ದನ ಸೇರಿ.
ಹಾ
ನನ್ನ ಹೆಸರು ಮಹೇಶ್ ಅಂತ ಹೇಳ್ಬಿಟ್ಟು, ಮಿರ್ಲೆ, saligrama ತಾಲೂಕು, mysore ಡಿಸ್ಟಿಕ್ಕು, ಮಿರ್ಲೆ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ಆಲ್ರೆಡಿ ಪ್ರೆಸೆಂಟು.
ಹಾ. ಹ್ಮ್. ಹಾ. ಹಾ ಹಾ
ನಾನು ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ದನ ಕಟ್ತಾ ಇದ್ದೀನಿ.
ಹಾ
ಆಗ್ಲಿಂದ hallikar ಅಂದ್ರೆ hallikar ಪ್ರೇಮಿನೇ, ಇವತ್ತಿನಲ್ಲ, ಸಣ್ಣ ಚಿಕ್ಕ ವಯಸ್ಸಿಂದುವೆ.
ಹಾ ಹಾ ಹಾ
ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಜಾತ್ರೆಯಲ್ಲಿ ಪ್ರತಿಯೊಂದು ಸೌಕರ್ಯ ಎಲ್ಲ ಸಮೃದ್ಧಿಯಾಗಿ ತಲುಪದೆ, ತೊಂದ್ರೆ ಏನಿಲ್ಲ.
ಹಾ ಹಾ ಹ್ಮ್ ಹ್ಮ್
ಏನಪ್ಪಾ ಅಂದ್ರೆ ಜಾತ್ರೆಗಳು ಎನಿ ಟೈಮ್ ಎಲ್ಲಾ ಜಾತ್ರೆಗಳು ಒಂದೇ ಸಮ ಬಿದ್ದುಟ್ಟು, ಹಂಗಾಗಿ ಒಂದ್ ಸ್ವಲ್ಪ ದಪ್ಪ ದುಡ್ಡಿನ ಒಂದ್ ಸ್ವಲ್ಪ ಮಲಮೆ ಆಯ್ತು.
ಹಾ ಬೇರೆ ಕಡೆನೇ ಜಾತ್ರೆ,
ಬೇರೆ ಕಡೆ ಜಾತ್ರೆ ಎಲ್ಲ ಕ್ಲೀನ್ ಆಗಿ ಆಯ್ತು.
ಹಾ
ಹಂಗಾಗಿ ಎರಡು ಎಲ್ಲ ಒಂದೊಂದೇ ದಪ್ಪ ಬಿದ್ದುಟ್ಟು, ಹಂಗಾಗಿ ಒಂದ್ ಸ್ವಲ್ಪ ಮಲೆಮೆ ಆಯ್ತು.
ಹಾ ಹ್ಮ್ ಹ್ಮ್ ಈಗ ಈ ನಿಮ್ ದನಗಳು ಎಷ್ಟಿದೆ ಸರ್ ಇದು?
ಅದ್ ಬಿಟ್ರೆ ಏನ್ ತೊಂದ್ರೆ ಏನಿಲ್ಲ. ದನ ಕರ ಇವು ಹಾಲಲ್ಲು ಹಾಲಲ್ಲು ಎಂಟು ಕಾಲು ಲಕ್ಷಕ್ಕಾಗವೆ, ಎಂಟು ಎಂಟು ಕಾಲು ಲಕ್ಷಕ್ಕೆ ವ್ಯಾಪಾರ ಆಗವೆ.
ಹಾ ಎಂಟು ಲಕ್ಷ ಎಂಟು ಕಾಲು ಲಕ್ಷಕ್ಕೆ ವ್ಯಾಪಾರ ಅಲ್ವಾ ನಿಮ್ಗಾಗಿದ್ದು?
ನನ್ಗಾಗಿದ್ದು ಎಂಟು ಲಕ್ಷ ಏಳು ಲಕ್ಷ ತೊಂಬತ್ತು ಸಾವಿರ, ಏಳು ಲಕ್ಷ ತೊಂಬತ್ತು ಸಾವಿರ ನನ್ಗಾಗಿದ್ದು.
ಹಾ ಹಾ ಒಂದು ಇಪ್ಪತ್ತೈದು ಸಾವಿರ ಲಾಭ ಮಾಡಿದಿರ.
ಈಗ ಲಾಭ ಅನ್ನೋದಿಲ್ಲ ಬಿಡಿ, ಒಂದ್ ಲಕ್ಷ ಖರ್ಚಾಗದೆ.
<laughs> ಅಂದ್ರೆ ಇಲ್ಲ, ಆ, ಪ್ರತಿದಿನ ನಿಮ್ಗೆ ಅಂದಾಜು ಎಷ್ಟು ಖರ್ಚಾಗ್ಬೋದು ಸರ್ ಒಂದು?
ಪ್ರತಿದಿನ ಒಂದ್ ಒಂದು ಎಂಟ್ನೂರಿಂದ ಒಂಬೈನೂರು. ನಾವು ನಾವೇನು ಮೇಂಟೈನ್ ಮೇಂಟೈನ್ ಮೇಲೆ ಮೇಂಟೈನ್ ಮೇಲೆ ಡಿಪೆಂಡ್.
ಹಾ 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 ಅಂದ್ರೆ ಈಗ ಪ್ರತಿಯೊಬ್ಬರಿಗೂ ಲಾಭ ಆಗುತ್ತೆ ಅಂತ ನಾವು ಹೇಳಕ್ಕಾಗಲ್ಲ.
ಲಾಭ ಲಾಭ ಅಂತೂ ಮಾಡಕ್ಕಾಗಲ್ಲ ಬಿಡಿ, ಲಾಭ ಮಾಡೋರೆ ಬೇರೆ, ದೊಡ್ಡ ದುಡ್ಡು ಲಾಭ ಇಲ್ಲ, ಸೋಕಿ ಸೋಕಿ ಮಾಡ್ಕೋಬಹುದು.
ಹಾ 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 ಇಂಥವ್ರು ಮಾಡಿದ್ರಲ್ಲ ಅಂತಾರಲ್ಲ, ಅಂತವ್ರಿಗೆ ಖುಷಿ.
ಇಂಥವ್ರು ಮಾಡಿದ ಒಂದು ಹೆಸರು ಒಂದು ಅಷ್ಟೇ ಆಸೆ, ಇನ್ನೇನಿಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭುದೇವ್ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ. ನಾವು ಮೂಲತಃ ಇಲ್ಲಿ ಮಿರ್ಲೆ ಗ್ರಾಮದಲ್ಲಿ ನಮ್ಮ ತಂದೆ ಕೆಲಸದಲ್ಲಿದ್ರು ಈಗಾಗಲೇ ನಲ್ವತ್ತು ವರ್ಷ ಹಿಂದೆ.
ಹಾ
ಬಟ್ ಅವಾಗ ಪ್ರತಿ ವರ್ಷ ಬರ್ತಾ ಇದ್ವಿ.
ಹಾ
ಸೊ ಆಗಿನ ಗಮ್ಮತ್ತು ಈಗಿಲ್ಲ ಅಂತ ಹೇಳ್ಬೋದು. ಇಲ್ಲೆಲ್ಲ ಸಿನಿಮಾ ಟೆಂಟ್ ಇರ್ತಾ ಇದ್ದು, ಐದು ಆರು ಸಿನಿಮಾ ಟೆಂಟ್, ಎಂಟು ಸಿನಿಮಾ ಟೆಂಟ್ ಇರ್ತಾ ಇದ್ದು.
ಹಾ
ಅವಾಗ ಶುಗರ್ ಫ್ಯಾಕ್ಟ್ರಿ ಇರ್ಲಿಲ್ಲ.
ಹ್ಮ್
ಸೊ ಅವಾಗ್ಲೂ ಈ ಈ ರೇಟ್ ಇರ್ಲಿಲ್ಲ. ಅವಾಗ ಒಂದು ಲಕ್ಷ ಅರವತ್ ಸಾವಿರ ಐವತ್ ಸಾವಿರ ಅಂದ್ರೆ ಹೆಚ್ಚು.
ಹಾ
ಆ ಈಗ ಎಂಟು ಲಕ್ಷ ಅಂದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಎಂಟು ಹದಿನ ಹದಿನೈದು ಇಪ್ಪತ್ತು ಲಕ್ಷವರೆಗೂ ಇಲ್ಲಿ ಮ್ಯಾಕ್ಸಿಮಮ್ ಎಷ್ಟು ನಡೆದಿರೋಣ ನಿಮ್ ಪ್ರಕಾರ?
ನಮ್ಮ ಪ್ರಕಾರ ಇದೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷ.
ಹದಿನೆಂಟರಿಂದ ಇಪ್ಪತ್ತು ಲಕ್ಷದವರೆಗೂ ನಡೆದಿದೆ.
ಹ್ಞೂ ನಡೆದಿವೆ.
ಹಾ
ಸೊ ಅದರಿಂದ ಏನೋ ಹಂಬಲ ಅದ ಅಷ್ಟೇ, ಇನ್ನೇನಿಲ್ಲ. ಇವತ್ತು ಸುಮ್ನೆ.
ನೀವೇನ್ ಕೆಲಸ ಮಾಡ್ತಾರ ಸ್ವಾಮಿ?
ಹಾ, ನಾನು ಜೆ ಕೆ ಟೈರ್ ನಲ್ಲಿ ಎಚ್ ಆರ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದೀನಿ.
ಹಾ ಹಾ
ಈಗ ಆಯುಷ್ಮಾನ್ ಹೆಲ್ತ್ ಕೇರ್ ನಲ್ಲಿ ಇದ್ದೀನಿ.
ಹ್ಮ್ ಹ್ಮ್
ಸುಮ್ನೆ ಒಂದ್ ರಜಾ ಹಾಕೊಂಡು ರಿಟೈರ್ಡ್ ಆದ್ಮೇಲೆ ಸುಮ್ನೆ ಇರಬಾರ್ದು ಅಂತ ಕೆಲಸ ಮಾಡ್ತಾ ಇದೀನಿ ಅಷ್ಟೇ.
ಆದ್ರೆ ಒಂದು ಕ್ರೇಜ್ಗೋಸ್ಕರ, ಖುಷಿಗೋಸ್ಕರ ಬಂದಿದ್ದೀರಾ?
ಏ ಸಂತೋಷಕ್ಕೋಸ್ಕರ ಹಸುಗಳು ನೋಡೋಣ ಅಂತ ಹೇಳಿ. ನಾನು ರೈತ, ನಾನು ಈಗ ಇದಾಕಿರ್ಬೋದು ಅಷ್ಟೇ, ರೈತನ ಮಗನೇ ನಾನು.
ಹಾ
ಆದ್ರಿಂದ ಸೊ ನನಗೂ ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಒಲವಿದೆ.
ಹಾ
ಆದ್ರಿಂದ ನೋಡ್ಲಿಕ್ಕೆ ಬಂದಿದ್ದೀನಿ. ಎಲ್ಲಾರು ಪ್ರತಿ ವರ್ಷ ಹೀಗೆ ಬರೋಣ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಶ್ರೀರಾಮನ ದರ್ಶನ ಆಗುತ್ತೆ, ಜೊತೆಗೆ ಇಲ್ಲಿ ನಮಗೆ ಗ- ಗೋವು ಏನು ಗೋಮಾತೆ ಏನಿದೆ ಅದನ್ನ ನೋಡ್ಬೋದು ಕಣ್ತುಂಬ.
ಹ್ಮ್ ಹಾ
ಹದಿನೆಂಟು ಲಕ್ಷ ಅಂದ್ರೆ ಸೊ ಹಿಂದೆ ಹ್ಮ್ ಅದನ್ನ ಊಹೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದರಿಂದ ಇದನ್ನ ಎಲ್ಲಾರ್ಗು ಪ್ರಚಾರ ಮಾಡಿ ಪ್ರತಿ ವರ್ಷ ಇನ್ನೂ ಜಾಸ್ತಿ ಜನ ಬರ್ಲಿ ಅಂತ ಎಲ್ಲಾ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹ್ಮ್ ಧನ್ಯವಾದಗಳು.
ನಮಸ್ತೆ ಅಣ್ಣ, ಜೈ hallikar.
ತೊಂದ್ರೆ ಹಾ ಹೇಳಿ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗೇಶ್ ಅಂತಣ್ಣ.
ಆ, ಈ ಎಷ್ಟು ವರ್ಷದಿಂದ ಈ ತರ ದನಗಳನ್ನು ಸಾ- ಸಾಕ್ ಸಾಕ್ತಾ ಇದ್ದೀರಾ?
ಒಂದು ನಾವು ಒಂದು ಇಪ್ಪತ್ತು ವರ್ಷ ಅಣ್ಣ. ಹಾಂ,
ಹಾ, ವ್ಯಾಪಾರ ಆದ್ವಾ ಹಿಂಗೆ ಅಣ್ಣ?
ವ್ಯಾಪಾರ ಮಾಡ್ತಾ ಇದೀವಿ ಅಣ್ಣ. ನಮ್ಮ ರೇಟಿಗೆ ಬಂದು ಬಿಡ್ತೀವಿ ಅಣ್ಣ.
ಹಾ, ಎಷ್ಟು ಕೇಳ್ತಾ ಇದ್ದೀರಾ?
ನಾವು ಮೂರು ಲಕ್ಷ ಹೇಳ್ತೀವಿ ಅಣ್ಣ.
ಹಾ ಹಾ,
ಹ್ಞೂ,
ಸಂತೋಷ. ಮತ್ತೆ ಜಾತ್ರೆಗಳು ಹೇಗೆ ಏನು ಅನಿಸ್ತೀವಿ ಈ ವರ್ಷ?
ನಮ್ಗೇನೋ ಪರವಾಗಿಲ್ಲ ಅನ್ಸುತ್ತಣ್ಣ. ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ. ಅದು ಮಾಮೂಲಿ ವ್ಯಾಪಾರ ಅಣ್ಣ. ವ್ಯಾಪಾರ ಚೆನ್ನಾಗಿ ನಡೀತೆ ಅಣ್ಣ.